Present over here. Saraswati ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವ್ಯಾಖ್ಯಾರಂಭಂ ಕರಿಷ್ಯಾಮಿ ಸರ್ವ ಸಿದ್ಧಿರ್ಭವತು ಮೇ ಸದಾ ಎಂದು ನನ್ನ ಕ್ಷೇತ್ರ ದೇವತೆಯಾದ ಶಾರದಾ ಮಾತೆಯ ಚರಣಾರವಿಂದಗಳಿಗೆ ನಮಿಸುತ್ತಾ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಎಲ್ಲ ಗುರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ಬೆಂಗಳೂರು ಇವರ ಆಶ್ರಯದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಪೂಜ್ಯ ಶ್ರೀ ಪಂಚಾಕ್ಷರಿ ಮಹಾಸ್ವಾಮಿಗಳು ಅವರ ಚರಣಾರವಿಂದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಯಾವಾಗಲೂ ಆಕ್ಟಿವ್, ಕ್ರಿಯಾಶೀಲ ಹಾಗೂ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನಾಲಿಟಿ ನನ್ನ ಸಹೋದರ ಸಹೋದರರು ಈ ಒಂದು ವೇದಿಕೆಯ ರಾಜ್ಯಾಧ್ಯಕ್ಷರು ಆದಂತಹ ಶ್ರೀಯುತ ಡಾಕ್ಟರ್ ವಿಶ್ವನಾಥ್ ಧುಮಾಳ್ ಸರ್ ಅವರೇ ಹಾಗೂ ಈ ಒಂದು ವೇದಿಕೆಯ ಕಾರ್ಯದರ್ಶಿಗಳಾದಂಥ ಶ್ರೀ ಎನ್ ಎಲ್ ರಾಥೋಡ್ ಸಹೋದರರೇ ಹಾಗೂ ವೇದಿಕೆ ಅವರಿವರೆನ್ನದೇ ವೇದಿಕೆಯ ಮೇಲಿನ ಎಲ್ಲ ಗಣ್ಯರೇ, ಇಲ್ಲಿ ಬಂದವರೆಲ್ಲರೂ ಶಿಕ್ಷಕ ರತ್ನಗಳು. ಯಾಕಂದ್ರೆ ನಮ್ ಧುಮಾಳ್ ಸರು ಆರಿಸೋದೆಲ್ಲ ರತ್ನಗಳನ್ನೇ. ಇಲ್ಲಿ ಅವಾರ್ಡ್ಗೆ ಭಾಜನರಾದಂತ ಎಲ್ಲ ರತ್ನಗಳಿಗೆ ನಾನು ಮೊದಲಿಗೆ ಏನಪ್ಪಾ ಅಂತಂದ್ರೆ ಶುಭಾಶಯಗಳನ್ನ ಕೋರ್ತೇನೆ. ಎಲ್ಲರಿಗೂ ಈ ಒಂದು ಪ್ರಶಸ್ತಿಗೆ ಭಾಜನರಾದ ಎಲ್ಲರಿಗೂ ಶುಭಾಶಯಗಳು, ನನ್ನ ಕಡೆಯಿಂದ ಅಭಿನಂದನೆಗಳು. ಆಮೇಲೆ ನಾನು ಇವತ್ತು ರಾಜ್ಯ ಮಟ್ಟದ ಪ್ರಶಸ್ತಿ ತಗೊಳ್ಳುವಲ್ಲಿ ನಾನು ಒಬ್ಬಳದೇ ಪಾಲಿಲ್ಲ, ಅದರಲ್ಲಿ ನನ್ನ ಶಾಲೆ ಮಕ್ಕಳು, ನನ್ನ ಕುಟುಂಬ ವರ್ಗ, ಇಲಾಖೆಯ ಅಧಿಕಾರಿಗಳು ಹಾಗೂ ನನ್ನ ಶಿಕ್ಷಕ ಸಹೋದರ ಸಿಬ್ಬಂದಿ ವರ್ಗ. ಅಂತೆಯೇ ಈ ಧುಮಾಳ್ ಸರ್ ಏನದಾರ ಅವ್ರ ಬಗ್ಗೆ ನೀವು ಮುಂಜಾನೆಯಿಂದ ಕೇಳ್ತಾ ಇದ್ದೀರಿ. ಅಲ್ಲಿ ಸರ್ ಅಷ್ಟೇ ಅಲ್ಲ, ಆ ಇಬ್ರು ದಂಪತಿಗಳು ನನ್ಗೆ ಯಾವಾಗ್ಲೂ ನನ್ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡಿದ್ದಾರೆ. ಅವರಿಗೂ ಆಮೇಲೆ ಇವತ್ತು ಈ ವೇದಿಕೆ ನನ್ನನ್ನು ಸತ್ಕರಿಸಿದೆ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಸಾಧನೆಗೆ ಪೂರ್ಣ ವಿರಾಮ ಇಲ್ಲ, ಸಾಧನೆ ಅನ್ನೋದು ಸಾಧಕರ ಸ್ವತ್ತು. ಅದಕ್ಕಾಗಿ ಏನಪ್ಪಾ ಅಂದ್ರೆ ಇಂಥ ನೋಡ್ರಿ ಸೈಲೆಂಟ್ ಆಗಿ ಸೇವೆ ಮಾಡೋರನ್ನ ಇಂಥ ಸಂಘ ಸಂಸ್ಥೆಗಳು ಗುರುತಿಸಿ ಅವರ ಸಾಧನೆ ಎಲ್ಲಾ ಕಡೆ ಸದ್ದು ಮಾಡುವಂತೆ ಮಾಡುವಂತ ಈ ಸಂಘಟನೆಗೆ, ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದ, ಅಭಿನಂದನೆಗಳನ್ನು, ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನನಗೆ ಸರ್ ಹೇಳಿದಾರೆ, ಮೇಡಮ್ ಒಂದ್ ಎರಡೇ ಮಾತು ಮಾತಾಡ್ರಿ ಅಂತೇಳಿ. ನೋಡ್ರಿ, ನಾವೆಲ್ಲ ಶಿಕ್ಷಕರ ರತ್ನ ಅಂತ ಇವರೆಲ್ಲ ನಮ್ಮನ್ನು ಗುರುತಿಸಿದ್ದಾರೆ. ಈಗ ನಾವು ಮಾಡ್ಬೇಕಾಗಿರೋದು ಏನು ಅಂದ್ರೆ, ನಾವು ಮಕ್ಕಳಿಗೆ ರತ್ನ ಕೊಡ್ಬೇಕು. ರತ್ನ ಅಂದ್ರೆ ಸಿಗುವಂತ ಎಲ್ಲ ಯಾವುದೋ ಗಣಿಯಲ್ಲಿ ಸಿಗ್ತಕ್ಕಂಥ ರತ್ನ ಕೊಡ್ಬೇಕಾಗಿಲ್ಲ. ಇಂಗ್ಲಿಷ್ನಲ್ಲಿ ರತ್ನಕ್ಕೆ ನಾವು ಜೆಮ್ ಅಂತ ಹೇಳ್ತೀವಿ. ಜೆಮ್ ಅಂದ್ರೆ G E M, gem. G for guidance, E for encouragement and M for motivation. ಈ ಮೂರನ್ನು ನಾವು ಮಕ್ಕಳಿಗೆ ಕೊಟ್ಟಿದ್ದೇ ಆದ್ರೆ ನಮ್ಮ ಮಕ್ಕಳು ಹಿಂದೆ ತಿರುಗಿ ನೋಡದೆ ಸಾಧನೆಯನ್ನ ಮಾಡೋದ್ರಲ್ಲಿ ಮುಂದುವರಿತಾರೆ. ನಾವು ನಮ್ಮ ಬೋಧನೆಯಲ್ಲಿ ಯಾವಾಗ್ಲೂ ಫೈವ್ is ಅನ್ನ ಅಳವಡಿಸ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ engage, expand, explore, explain and evaluation. ಇವನ್ನ ಬಳಸ್ಕೊಳ್ಬೇಕು. ನಮ್ಗೆ ಎಲ್ಲೋ ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಬೋಧನಾ ಪದ್ಧತಿಯನ್ನೇ ನಾವು ಈಗಲೂ ಮುಂದುವರಿಸ್ತೇವೆ ಅನ್ನೋದನ್ನ ಬಿಟ್ಟು ಈಗ ಬದಲಾಗ್ತಕ್ಕಂಥ ಆಧುನಿಕ ಕಾಲಕ್ಕೆ ತಕ್ಕಂತೆ ನಮ್ಮ ಬೋಧನಾ ಪದ್ಧತಿಯನ್ನ ನಾವು ಬಳಸ್ ಏನಪ್ಪಾ ಅಂದ್ರೆ ಬದಲಾಯಿಸ್ಕೊಂಡು ಯಾವಾಗ್ಲೂ ಮಕ್ಕಳ ಮುಖದಲ್ಲಿ ನಗು ನೋಡ್ತಾ ಆ ಮಕ್ಕಳು ಶಾಲೆಗೆ ಬರಲು ತುದಿಗಾಲಲ್ಲೇ ನಿಲ್ಬೇಕು ಅಂತ ಒಂದು ಆ, ವಾತಾವರಣವನ್ನ ನಾವು ನಮ್ಮ ಶಾಲೆಯಲ್ಲಿ ಕ್ರಿಯೇಟ್ ಮಾಡ್ಬೇಕು. ನೋಡ್ರಿ, ಮೊದ್ಲಿನ ಕಾಲದಲ್ಲಿ ಗುರುವೇ ನಮಃ ಅಂತ ಹೇಳ್ತಿದ್ರು. ಆದ್ರೆ ಈಗ ಸದ್ಯಕ್ಕೆ ಏನಾಗ್ತಿದೆ ಅಂದ್ರೆ ಗುರು ಏನ್ ಮಹಾ. ಕೆಲವೊಂದ್ ಕಡೆ ಬಹಳಷ್ಟು ಕಡೆ ಕೇಳಿದಿರಿ, ಗುರು ಏನ್ ಮಹಾ, ಅದನ್ನ ನಾವು ಆಗ್ಲಿಕ್ಕೆ ಕೊಡ್ಬಾರ್ದು. ಇಲ್ಲಿ ಬಂದವ್ರು ಯಾರು ಅಂತವ್ರಲ್ಲ. ಆ ಒಂದು ಗುರು ಏನ್ ಮಹಾ ಅಂತ ನಮ್ಗೆ ಯಾರು ಅನ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಏನ್ ಮಾಡ್ಬೇಕಾಗೈತಿ, ನಮ್ಮ ಕರ್ತವ್ಯವನ್ನ ನಿರ್ವಹಿಸ್ಬೇಕಾಗೈತಿ. ಕೊನೆಯದಾಗಿ ಒಂದ್ ಮಾತು, ನಮ್ಮ ದೇಶದ ಶಿಕ್ಷಣ ಏನಪ್ಪಾ ಅಂದ್ರೆ ಶಿಕ್ಷಣ ಪರಂಪರೆ ಕೇವಲ ಜೀವನೋಪಾಯ ಮಾರ್ಗ ಅಷ್ಟೇ ಅಲ್ಲ, ಇದು ಮಾನವೀಯತೆಯ ವಿಕಾಸದೆಡೆಗೆ ಇರ್ತಕ್ಕಂಥ ಒಂದು ಮಾರ್ಗ ಅಂತ ಹೇಳ್ತೀವಿ. ಅದಕ್ಕಾಗಿ ನೋಡ್ರಿ, ಹಿಂದೆ ಜಗತ್ತಿನ ಎಲ್ಲಾ ಪರಂಪರೆಗಳು ಎಂತೆಂತ ದೊಡ್ಡ ದೊಡ್ಡ ನಾಗರಿಕತೆಗಳು ನಶಿಸಿ ಹೋದ್ರೂ ಸಹಿತ ನಮ್ಮ ಭಾರತದ ಪರಂಪರೆ ಇನ್ನೂ ಜೀವಂತವಾಗೈತಿ ಅಂದ್ರೆ ಅದಕ್ಕೆ ಕಾರಣ ಯಾರು? ನಮ್ ಗುರು ಪರಂಪರೆ ಅಂತ ನಾನು ಹೇಳ್ತೀನಿ. ಅದಕ್ಕ ಶಿಕ್ಷಕ ಒಬ್ಬ ವ್ಯಕ್ತಿಯಲ್ಲ, ಶಕ್ತಿ. ಅದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಸಮಾಜಕ್ಕೆ ಅತ್ಯುತ್ತಮವಾದ ರತ್ನಗಳನ್ನ ನಾವು ಕೊಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು.
ಸ್ಪರ್ಧಾತ್ಮಕ ಯುಗಕ್ಕೆ ತಕ್ಕಂತೆ ಬೋಧನಾ ಪದ್ಧತಿ ಅಳವಡಿಸಿಕೊಂಡು ವಿದ್ಯಾರ್ಥಿಗಳನ್ನ.